ಪೆನ್ ಡ್ರೈವ್ ಅನ್ನೋ ರಾಜಕೀಯ ಟೈಮ್ ಬಾಂಬ್ ಚುನಾವಣೆ ವೇಳೆಗೆ ಸರಿಯಾದ ಸಮಯಕ್ಕೆ ಸ್ಫೋಟಗೊಂಡಿದೆ. ಇಡೀ ರಾಜ್ಯದಲ್ಲಿ ದೊಡ್ಡ ಚರ್ಚೆಯ ವಿಷಯವಾಗಿರುವ ಹಾಸನದ ಪೆನ್ ಡ್ರೈವ್ ವಿವಾದದ ಪರಿಣಾಮ ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಫಲಿತಾಂಶದ ಮೇಲೆ ಬಿದ್ದಿದೆ ಅಂತ ಹೇಳಲಾಗ್ತಿದೆ. ಆದ್ರೆ ಅದೇ ವಿಡಿಯೋಗಳ ಮೂಲಕ ಹಲವು ಮಹಿಳೆಯರ ಬದುಕು ಕೂಡ ಮೂರಾಬಟ್ಟೆಯಾಗಿದೆ. ಈ ಪ್ರಕರಣದ ಸುತ್ತ ನಡೀತಿರೋದಾದ್ರೂ ಏನು ಅಂತ ಸೂಕ್ಷ್ಮವಾಗಿ ಅವಲೋಕಿಸಿದ್ರೆ ಒಂದೊಂದೇ ಸುಳಿಗಳು ಬಯಲಾಗತ್ತೆ. ಈಗ ಆರೋಪ ಎದುರಿಸ್ತಾ ಇರುವ ಸಂಸದ ಪ್ರಜ್ವಲ್ ರೇವಣ್ಣ ಸುಮಾರು ಒಂದು ವರ್ಷದ ಹಿಂದೆ ಯಾವುದೇ ಮಾಧ್ಯಮದಲ್ಲಿ ತನ್ನ ವೈಯಕ್ತಿಕ ವಿಚಾರದ ವಿಡಿಯೋ ಪ್ರಸಾರ ಮಾಡದಂತೆ ಹೈಕೋರ್ಟ್ನಿಂದ ಆದೇಶವನ್ನ ಪಡೆದುಕೊಂಡಿದ್ರು. ಆಗ ಮಾಧ್ಯಮಗಳಲ್ಲಿ ಪ್ರಸಾರವಾಗದಂತೆ ತಡೆಯೋಕೆ ಹೈಕೋರ್ಟ್ ಆದೇಶದಿಂದ ನೆರವಾಯಿತು. ಆದ್ರೆ ಈಗ ಬಿಡುಗಡೆಯಾಗಿರುವ ವಿಡಿಯೋಗಳು ಅವರದ್ದೇ ಅಂತ ಪ್ರಚಾರ ಮಾಡೋಕೂ ಕೂಡ ಅದೇ ಆದೇಶ ಮೂಲ ಕಾರಣ ಆಯಿತು. ಹೀಗಾಗಿ ಇದು ಮತದಾರರ ಮೇಲೆ ಪರಿಣಾಮ ಬೀರಿದೆ ಅಂತ ಹಾಸನದ ಜನ ಮಾತಾಡ್ಕೊಳ್ತಿದ್ದಾರೆ. ಪ್ರಜ್ವಲ್ ರೇವಣ್ಣ ಕಡೆಯವರು ಈ ವಿಡಿಯೋದಲ್ಲಿರೋದು ಅವರಲ್ಲ, ಇದು ತಿರುಚಿದ ವಿಡಿಯೋ ಅಂತ ಹೇಳ್ತಾರೆ. ಸ್ವತಃ ಪ್ರಜ್ವಲ್ ಅವರು ಈ ಬಗ್ಗೆ ಈವರೆಗೆ ಯಾವುದೇ ಹೇಳಿಕೆ ಕೊಟ್ಟಿಲ್ಲ. ಈ ವಿಡಿಯೋದಲ್ಲಿರೋದು ಅವರೇ ಅಂತ ಎಲ್ಲೂ ಕೂಡ ಸಾಬೀತಾಗಿಲ್ಲ. ಆದ್ರೆ ಈ ವಿಡಿಯೋ ಅವರ ಹತ್ತಿರದ ವ್ಯಕ್ತಿಗಳಿಂದಲೇ ರಿಲೀಸ್ ಆಗಿದೆ ಅಂತಾನೂ ಹೇಳಲಾಗ್ತಿದೆ. ಕೆಲವರು ಈ ವಿಡಿಯೋ ಇವರ ಈ ಹಿಂದಿನ ಡ್ರೈವರ್ ಮುಖಾಂತರ ಲೀಕ್ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ವ್ಯಕ್ತಿ ಇಂತಹ ವಿಡಿಯೋಗಳನ್ನ ಮೊಬೈಲ್ ನಲ್ಲಿ ಇಟ್ಕೊಂಡು ಓಡಾಡೋದಿಲ್ಲ. ಇದನ್ನ ತನ್ನ ಖಾಸಗಿ ಲ್ಯಾಪ್ಟಾಪ್ ನಲ್ಲಿ ಅಥವಾ ಪೆನ್ ಡ್ರೈವ್ ನಲ್ಲಿ ಇರಿಸಿದ್ದು ಅಲ್ಲಿಂದ ಇದು ಲೀಕ್ ಆಗಿ ವಿರೋಧಿಗಳ ಕೈ ಸೇರಿದೆ ಅಂತ ಊಹೆ ಮಾಡಲಾಗಿದೆ. ಈ ರೀತಿ ಲೆಕ್ಕಾಚಾರ ಹಾಕೋಕ್ಕೂ ಕೂಡ ಅನೇಕ ಕಾರಣಗಳಿದೆ. ಪ್ರಜ್ವಲ್ ರೇವಣ್ಣ ಹೈಕೋರ್ಟ್ ನಲ್ಲಿ ಒಂದು ಪ್ರಕರಣ ದಾಖಲಿಸಿ ಮಾಧ್ಯಮಗಳಿಗೆ ನೋಟಿಸ್ ನೀಡ್ತಾರೆ. ಆದ್ರೆ ಈ ಪ್ರಕರಣದ ತನಿಖೆ ಆಗ್ಲಿ ಅಂತ ಪೊಲೀಸರಿಗೆ ದೂರು ಕೊಟ್ಟಿಲ್ಲ. ಈಗ ಜೆಡಿಎಸ್ ಕಾರ್ಯಕರ್ತ ಪೂರ್ಣಚಂದ್ರ ತೇಜಸ್ವಿ ಅನ್ನೋರು ಹಾಸನ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿ ಪ್ರಜ್ವಲ್ ರೇವಣ್ಣ ಅವರ ಹೆಸರು ಹಾಳು ಮಾಡೋಕೆ ನವೀನ್ ಗೌಡ ಎಂಬಾತ ಅವರ ಫೋಟೋಗಳನ್ನ ಮಾಫ್ ಮಾಡಿ ಈ ರೀತಿಯ ತಿರುಚಿದ ವಿಡಿಯೋ ಹರಿಬಿಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಇದರಿಂದ ಈಗ ಬಲಿಪಶು ಆಗಿರೋರು ಯಾರು? ರಾಜಕೀಯವಾಗಿ ಪ್ರಜ್ವಲ್ ರೇವಣ್ಣ ಮಾತ್ರವಲ್ಲ, ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬವೇ ಇದಕ್ಕೆ ಬೆಲೆ ತರಬೇಕಾಗಿ ಬಂದಿದೆ. ಜೊತೆಗೆ ಈ ವಿಡಿಯೋದಲ್ಲಿ ಕಂಡು ಬಂದ ಹೆಣ್ಣು ಮಕ್ಕಳು ಸಮಾಜದಲ್ಲಿ ತಲೆ ಎತ್ತಿ ನಡೆಯೋಕೆ ಸಾಧ್ಯವಾಗದಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಈ ಪೈಕಿ ಕೆಲವರು ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ನಿಖರವಾದ ಮಾಹಿತಿ ಮಾತ್ರ ದೊರಕಿಲ್ಲ. ರಾಜಕೀಯವಾಗಿ ದೊಡ್ಡಗೌಡರ ಕುಟುಂಬ ಇದನ್ನ ಹೇಗೋ ನಿಭಾಯಿಸ್ಕೊಂಡು ಹೋಗ್ಬೋದು. ಆದ್ರೆ ಆ ಹೆಣ್ಮಕ್ಳ ಗತಿ ಏನು? ವಿಪರ್ಯಾಸ ಅಂದ್ರೆ ಆ ಹೆಣ್ಣು ಮಕ್ಕಳ ಬಾಳು ಬರ್ಬಾದಾಯ್ತು ಅಂತ ಒಬ್ಬೇ ಒಬ್ಬ ಬಿಜೆಪಿ ನಾಯಕ ಆಕ್ರೋಶ ವ್ಯಕ್ತಪಡಿಸಲಿಲ್ಲ. ಒಬ್ಬೇ ಒಬ್ಬ ಬಿಜೆಪಿ ನಾಯಕಿ ಬೀದಿಗಿಳಿಲಿಲ್ಲ. ಇದು ಹಿಂದೂ ಹೆಣ್ಣು ಮಕ್ಕಳ ವಿರುದ್ಧ ನಡೆದ ಷಡ್ಯಂತ್ರ ಅಂತ ಯಾವ ಬಿಜೆಪಿ ಹಾಗೂ ಸಂಘ ಪರಿವಾರದ ನಾಯಕರು ಆರೋಪ ಮಾಡಲಿಲ್ಲ. ಈ ಹೆಣ್ಣು ಮಕ್ಕಳನ್ನ ಹೀಗೆ ಬಳಸ್ಕೊಂಡವರು ಯಾವ್ದಾದ್ರು ಜಿಹಾದ್ ಮಾಡಿದ್ದಾರೆ ಅಂತ ಬಿಜೆಪಿಯ ಯಾವ ನಾಯಕರು ಧ್ವನಿ ಎತ್ತಲೇ ಇಲ್ಲ. ಹಾಗಾದ್ರೆ ವಿಡಿಯೋದಲ್ಲಿರುವ ಸಾವಿರಾರು ಹಿಂದೂ ಹೆಣ್ಣುಮಕ್ಕಳ ಪಾಡೇನು? ವಿಡಿಯೋದಲ್ಲಿ ಮನೆ ಕೆಲಸದವರಿಂದ ಹಿಡಿದು ಸಂಸಾರಸ್ಥ ವೃತ್ತಿಪರ ಮಹಿಳೆಯರು ಇದ್ದಾರೆನ್ನಲಾಗಿದೆ. ಅವರ ಕುಟುಂಬದ ಭವಿಷ್ಯ ಏನು? ಈ ವಿವಾದ ಚುನಾವಣೆ ಮೇಲೆ ಪರಿಣಾಮ ಬೀರಿದ್ಯಾ? ಚುನಾವಣೆ ಪ್ರಾರಂಭದ ಹಂತದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುಮಾರು ಒಂದರಿಂದ ಎರಡು ಲಕ್ಷ ಮತಗಳ ಅಂತರದಿಂದ ಹಿಂದಿದ್ದಾರೆ ಅಂತ ಅಂದಾಜು ಲೆಕ್ಕಾಚಾರ ಹಾಕಲಾಗಿತ್ತು. ಆದ್ರೆ ಚುನಾವಣೆಯ ಕೊನೆ ಸಮಯದಲ್ಲಿ ಪೆನ್ ಡ್ರೈವ್ ಬಿಡುಗಡೆಯಾದ ಬೆನ್ನಿಗೆ ಜೆಡಿಎಸ್ ಮುಖಂಡರು ಹೆಚ್ಚಾಗಿ ಮತದಾರರ ಬಳಿ ಸುಳಿಲಿಲ್ಲ. ಮತದಾನದ ದಿನ ಕೂಡ ಅಷ್ಟು ಚುರುಕಾಗಿ ಯಾರೂ ಓಡಾಡ್ಲಿಲ್ಲ. ಹೀಗಾಗಿ ಚುನಾವಣೆಯ ಮೇಲೆ ಬಹಳಷ್ಟು ಪರಿಣಾಮ ಬೀರಿದ್ದು ಜೆಡಿಎಸ್ಗೆ ಸಾಕಷ್ಟು ಮತ ನಷ್ಟವಾಗಿದೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಇನ್ನೊಂದು ಪ್ರಮುಖ ಅಂಶ, ಬಿಜೆಪಿ ಜೆಡಿಎಸ್ ಮೈತ್ರಿ ಮೇಲೂ ಪರಿಣಾಮ ಬಿದ್ದು ಬಿಜೆಪಿಯವರು ಅಭ್ಯರ್ಥಿಯ ಪರವಾಗಿ ಜನರಲ್ಲಿ ಮತಯಾಚಿಸೋಕೆ ಕೊನೆ ಗಳಿಗೆಯಲ್ಲಿ ಮುಂದಾಗ್ಲಿಲ್ಲ. ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾದ ಸಂದರ್ಭದಿಂದ ಮಾಜಿ ಶಾಸಕ ಬಿಜೆಪಿ ಮುಖಂಡ ಪ್ರೀತಂ ಗೌಡ ಪ್ರಜ್ವಲ್ ಪರವಾಗಿ ಕಣಕ್ಕಿಳಿದಿರ್ಲಿಲ್ಲ. ರಾಜ್ಯ ನಾಯಕರ ಒತ್ತಡಕ್ಕೆ ಸುಮ್ಮನೆ ಕ್ಷೇತ್ರದಲ್ಲಿ ಮುಖ ತೋರಿಸಿ ಹೋಗಿದ್ರು. ಅವರ ಬೆಂಬಲಿಗರು ಕಾಂಗ್ರೆಸ್ಗೆ ಪರೋಕ್ಷವಾಗಿ ಕೆಲಸ ಮಾಡ್ತಿದ್ರು. ಪೆನ್ ಡ್ರೈವ್ ಯಾವಾಗ ಹೊರಬಂತೋ ಆ ನಂತರ ಅವರೆಲ್ಲ ಬಹಿರಂಗವಾಗಿಯೇ ಕಾಂಗ್ರೆಸ್ ಪರ ಕೆಲಸ ಮಾಡಿದ್ರು. ಬಿಜೆಪಿ ಸ್ಥಳೀಯ ಮುಖಂಡರಾದ ಜಿ ದೇವರಾಜೇಗೌಡ ಅನ್ನೋರು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರಿಗೆ ಬರೆದಿದ್ದಾರೆ ಎನ್ನಲಾದ ರಹಸ್ಯ ಪತ್ರದ ಪ್ರತಿಗಳು ಹೇಳುವಂತೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಆಯ್ಕೆ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಬೇಕು. ಓರ್ವ ನಾಯಕನ ರಾಸಲೀಲೆಯ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳು ತಂಬಳಿ ಇದ್ದು, ಈ ವಿಡಿಯೋಗಳ ಮತ್ತೊಂದು ಪೆನ್ ಡ್ರೈವ್ ಕಾಂಗ್ರೆಸ್ ನಾಯಕರ ಕೈ ಸೇರಿದೆ. ಹೀಗಾಗಿ ಈ ಅಭ್ಯರ್ಥಿ ಸ್ಪರ್ಧಿಸಿದ್ರೆ ವಿಡಿಯೋಗಳು ಹೊರಗೆ ಬಂದು ಮೈತ್ರಿ ಪಕ್ಷಗಳಿಗೆ ಸೋಲಾಗತ್ತೆ, ಹಾಗಾಗಿ ಅವರಿಗೆ ಟಿಕೆಟ್ ಕೊಡಬಾರದು ಅಂತ ಅವರು ಆ ಪತ್ರದಲ್ಲಿ ಬರೆದಿದ್ದಾರೆ ಅಂತ ತಿಳಿದು ಬಂದಿದೆ. ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಸಂಸದರೊಂದಿಗೆ ಇದ್ದ ವ್ಯಕ್ತಿಯೇ ಈ ಪೆನ್ ಡ್ರೈವ್ ಹಿಂದೆ ಇದ್ದಾನೆ ಅಂತಾನು ಹೇಳಲಾಗತ್ತೆ. ಆ ಯುವಕನ ಹೆಸರಿನಲ್ಲಿ ಪ್ರಜ್ವಲ್ ಕುಟುಂಬದವರು ಅರಸೀಕೆರೆಯಲ್ಲಿ ಹದಿಮೂರು ಎಕರೆ ಜಾಗ ಮಾಡಿದ್ರು. ಆ ಜಾಗವನ್ನ ಮಾರಾಟ ಮಾಡಿದ ಹಣ ಕೊಡೋಕೆ ಯುವಕ ಒಪ್ಲಿಲ್ಲ ಅಂತೆ. ಇದೇ ಸಿಟ್ಟಿಗೆದ್ದ ಕುಟುಂಬ ತೋಳ್ಬಲ ಬಳಸಿ ಆತನನ್ನ ಬೆದರಿಸಿ ಆತನನ್ನ ಕಿಡ್ನಾಪ್ ಮಾಡಿ ಥಳಿಸಿ ಹದಿಮೂರು ಎಕರೆ ಜಮೀನನ್ನ ಬೇರೆಯವರ ಹೆಸರಿಗೆ ವರ್ಗಾವಣೆ ಮಾಡಿಸಿದ ನಂತರನೇ ಆತನನ್ನ ಬಂಧಮುಕ್ತಗೊಳಿಸಲಾಯಿತು ಅನ್ನೋ ಆರೋಪನೂ ಇದೆ. ಇದಾದ ಕೆಲವು ದಿನಗಳ ನಂತರ ಪ್ರಜ್ವಲ್ ರೇವಣ್ಣ ಕುಟುಂಬದ ವಿರುದ್ಧ ಈತ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ನಂತೆ. ನನ್ನನ್ನ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತ ಆತ ಆರೋಪಿಸಿದ್ದ. ಇದೆಲ್ಲ ಘಟನೆಗಳ ನಂತರ ಯುವಕ ಸೇಡಿಗೆ ಬಿದ್ದಿದ್ದ. ತನ್ನ ಬಳಿ ಇದ್ದ ತಾನೇ ರೆಕಾರ್ಡ್ ಮಾಡಿಕೊಂಡಿದ್ದ ಎರಡ್ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಅಶ್ಲೀಲ ದೃಶ್ಯಗಳ ವಿಡಿಯೋಗಳು, ಫೋಟೋಗಳನ್ನ ಒಂದು ಪೆನ್ ಡ್ರೈವ್ ನಲ್ಲಿ ಹಾಕೊಂಡು ಹೊಳೆ ನರಸೀಪುರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಜಿ ದೇವರಾಜೇಗೌಡ ಅವರಿಗೆ ಕೊಟ್ಟಿದ್ದಾನೆ ಅಂತ ಹೇಳಲಾಗತ್ತೆ. ನಂತರ ಇದು ರಾಜ್ಯದ ಪ್ರಭಾವಿ ಕಾಂಗ್ರೆಸ್ ನಾಯಕರ ಕೈ ತಲುಪಿ ನಂತರ ಮನೆ ಮನೆ ಮೊಬೈಲ್ ಮೊಬೈಲ್ಗೂ ತಲುಪಿದೆ ಅಂತ ಹೇಳಲಾಗ್ತಿದೆ. ತನ್ನ ವೈಯಕ್ತಿಕ ಬದುಕನ್ನ ಹಾಳು ಮಾಡಿ ತನ್ನ ಜೀವನ ನಾಶ ಮಾಡಿದ್ದೇ ರೇವಣ್ಣ ಕುಟುಂಬ, ಅವರ ಅವನತಿಯೇ ನನ್ನ ಗುರಿ ಅಂತ ಅವರ ವಿರುದ್ಧ ತೊಡೆ ತಟ್ಟಿದ್ದ ಇದೇ ದೇವರಾಜೇಗೌಡ ಪ್ರಜ್ವಲ್ ಸಂಸತ್ ಸ್ಥಾನ ರದ್ದು ಮಾಡೋಕೆ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ರು. ಹಾಸನದ ಪೆನ್ ಡ್ರೈವ್ ಲೈಂಗಿಕ ಹಗರಣದ ಕುರಿತು ಮೌನ ಮುರಿದಿರುವ ಕಾಂಗ್ರೆಸ್ ಗೌರವದಿಂದ ಮಂಗಳಸೂತ್ರ ತೊಟ್ಟಿರುವ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹರಾಜು ಮಾಡಿದ್ದು ಯಾರು ಅಂತ ಕಣ್ಬಿಟ್ಟು ನೋಡಿ ಮೋದಿಯವರೇ, ಹಾಸನ ಮೂಲದ ಬಿಜೆಪಿ ಬೆಂಬಲಿತ ಸಂಸದನಲ್ವೇ? ಇದು ಮಹಿಳೆಯರ ಮಂಗಳಸೂತ್ರದ ಪಾವಿತ್ರತೆಗೆ ಕುತ್ತು ತಂದಿದ್ದು ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ನಿಮಗೆ ಮಹಿಳೆಯರ ಘನತೆ, ಮಂಗಳಸೂತ್ರದ ಪಾವಿತ್ರತೆಯ ಬಗ್ಗೆ ನೈಜ ಕಾಳಜಿ ಇದ್ದಿದ್ದೇ ಆದ್ರೆ ನಿಮ್ಮ ಮೈತ್ರಿಕೂಟದ ಕರ್ಮಕಾಂಡದ ಬಗ್ಗೆ ಕ್ಷಮೆ ಕೇಳಿ ಅಂತ ಪ್ರಶ್ನಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಕುಮಾರಸ್ವಾಮಿ ಅವರು ತೋರಿಸ್ತಾ ಇದ್ದ ಪೆನ್ ಡ್ರೈವ್ ಯಾವುದು, ಅದರಲ್ಲಿ ಏನಿದೆ ಅನ್ನೋದು ಆಗ ನನಗೆ ಗೊತ್ತಿರ್ಲಿಲ್ಲ, ಅದರಲ್ಲಿ ಏನಿದೆ ಅಂತ ಈಗ ಗೊತ್ತಾಯ್ತು. ಈ ಪೆನ್ ಡ್ರೈವ್ ಬಗ್ಗೆ ಕುಮಾರಣ್ಣನಿಗೆ ಚೆನ್ನಾಗ್ ಗೊತ್ತು, ಅವರ ಜೇಬ್ನಲ್ಲೇ ಇಟ್ಕೊಂಡಿದ್ದನ್ನ ಮಾಧ್ಯಮದವರಿಗೆ ತೋರಿಸಿದ್ರು. ಹೀಗಾಗಿ ಇದರ ಬಗ್ಗೆ ಕುಮಾರಸ್ವಾಮಿ ಅವರನ್ನ ನೀವು ಕೇಳಬೇಕು, ಇದಕ್ಕೆ ಉತ್ತರಿಸೋಕೆ ಅವರೇ ಸೂಕ್ತ ವ್ಯಕ್ತಿ ಅಂತ ಹೇಳಿದ್ದಾರೆ. ಮಾಧ್ಯಮಗಳು ಈ ಹಗರಣದ ವಿಚಾರದಲ್ಲಿ ಸುಳ್ಳು ಹೇಳ್ತಿವೆ. ಅದು ಬರೀ ಹಾಸನದ ನಾಯಕನದ್ದಲ್ಲ, ಹಾಸನ ಲೋಕಸಭಾ ಕ್ಷೇತ್ರದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯದ್ದು, ಸಂಸದನದ್ದು. ಹೀಗಾಗಿ ಈ ವಿಚಾರವಾಗಿ ಪ್ರಧಾನಮಂತ್ರಿಗಳು ವಿಜಯೇಂದ್ರ, ಶೋಭಕ್ಕ, ಅಶೋಕ್, ಕುಮಾರಣ್ಣ, ಗಂಡಸ್ತನದ ಬಗ್ಗೆ ಮಾತಾಡ್ತಿದ್ದ ಅಶ್ವಥ್ ನಾರಾಯಣ್ ಅವರು ಉತ್ತರ ಕೊಡಬೇಕು. ನಮ್ಮ ಹೆಸರಿಗೆ ಮಸಿ ಬಳಿಯೋಕೆ ಈ ರೀತಿ ಮಾತನಾಡ್ತಿದ್ದಾರೆ ಅಂತ ಅವರೇ ದೂರು ಕೊಟ್ಟಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಓದಿದೆ. ಮಹಿಳಾ ಆಯೋಗದ ಅಧ್ಯಕ್ಷರು ಇದೆಲ್ಲವನ್ನ ನೋಡಿ ರಾಜ್ಯ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಈ ವಿಚಾರದಲ್ಲಿ ನೀವು ರಾಜ್ಯದ ಜನತೆಗೆ ಬೆಳಕು ಚೆಲ್ಲಬೇಕು ಅಂತ ಮನವಿ ಮಾಡ್ತೀನಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಹಾಸನ ಪೆನ್ ಡ್ರೈವ್ ಕತೆ ನಿಜವೇ ಆದ್ರೆ ಇದು ಅತಿದೊಡ್ಡ ಲೈಂಗಿಕ ಹಗರಣ. ಈಗ ಆರೋಪ ಮಾಡಲಾಗ್ತಿರುವಂತೆ ಮಾಜಿ ಪ್ರಧಾನಿ ಮೊಮ್ಮಗ ಅದರ ನೇರ ಪಾಲುದಾರನೇ ಆಗಿದ್ದಲ್ಲಿ ಅವರ ಕುಟುಂಬದ ಜೊತೆ ಇಡೀ ರಾಜ್ಯವೇ ತಲೆ ತಗ್ಗಿಸಬೇಕಾಗತ್ತೆ. ಓರ್ವ ಮೂವತ್ತೈದು ವರ್ಷದ ತುಂಬದ ಯುವಕ ತನ್ನ ಕುಟುಂಬದ ಪ್ರಭಾವ, ಅಧಿಕಾರ, ಹಣಬಲ, ತೋಳ್ಬಲದಿಂದ ಸಾವಿರಾರು ಹೆಣ್ಣುಮಕ್ಕಳ ಜೀವನದಲ್ಲಿ ಆಟ ಆಡಿದ್ದೇ ಆದಲ್ಲಿ ಆತನ ವಿರುದ್ಧ ಕಠಿಣಾತಿ ಕಠಿಣ ಶಿಕ್ಷೆ ಆಗಲೇಬೇಕು. ಆತ ಇದರಲ್ಲಿ ಭಾಗಿಯಾಗಿಯೇ ಇಲ್ಲ ಎಂದಾದರೆ, ಆ ವಿಡಿಯೋಗಳು ನಕಲಿ ಎಂದಾದರೆ ಆತ ಕೂಡಲೇ ಪೊಲೀಸ್ ದೂರನ್ನ ದಾಖಲಿಸಬೇಕು. ಇವರ ದೋಸ್ತಿ ಪಕ್ಷ ಬಿಜೆಪಿ ಕಥೆಯಂತೂ ಬಿಡಿ, ಅವರಿಗೆ ಹಿಡಿದಿರೋದು ಮುಸ್ಲಿಂ ಭೂತ. ಸಾವಿರಾರು ಹೆಣ್ಮಕ್ಳ ಬಗ್ಗೆ ಆ ಪಕ್ಷದ ಹೆಣ್ಮಕ್ಳಿಗೆ ಏನೂ ಅನ್ಸೋದಿಲ್ಲ. ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಅವ್ರು ಮಾತೇ ಆಡೋದಿಲ್ಲ. ಪೆನ್ ಡ್ರೈವ್ ಹಗರಣದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರುವ karnataka ರಾಜ್ಯ ಮಹಿಳಾ ಆಯೋಗ ಹೆಣ್ಣು ಮಕ್ಕಳ ಜೊತೆ ಲೈಂಗಿಕ ಚಟುವಟಿಕೆ ನಡೆಸೋದ್ರ ಜೊತೆಗೆ ಅದನ್ನ ಚಿತ್ರೀಕರಿಸಿಕೊಂಡ ವ್ಯಕ್ತಿ ಮತ್ತು ಆ ವಿಡಿಯೋಗಳನ್ನ ಸಾರ್ವಜನಿಕಗೊಳಿಸಿದ ವ್ಯಕ್ತಿಯನ್ನ ವಿಚಾರಣೆ ನಡೆಸೋ ಸಲುವಾಗಿ ವಿಶೇಷ ತಂಡವನ್ನ ರಚಿಸಬೇಕು ಅಂತ ಕೋರಿದೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಪತ್ರ ಬರೆದಿದ್ದು, ಹಾಸನದಲ್ಲಿ ನಡೀತಾ ಇರುವ ಆತಂಕಕಾರಿ ಘಟನೆಗಳ ಕುರಿತು ಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ದಾರೆ. ಸದ್ಯಕ್ಕೆ ಚುನಾವಣೆ ಮುಗಿದು ಹೋಗಿದೆ, ಆದ್ರೆ ಪೆನ್ ಡ್ರೈವ್ ಚರ್ಚೆ ಮಾತ್ರ ಮುಗ್ದಿಲ್ಲ. ಈ ಪ್ರಕರಣದ ತನಿಖೆ ಆಗಬೇಕು, ವಿಡಿಯೋದಲ್ಲಿರುವ ವ್ಯಕ್ತಿ ಯಾರು ಅಂತ ಗುರುತಿಸಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಜಿಲ್ಲೆಯ ಮಹಿಳೆಯರು ಒತ್ತಾಯಿಸಿದ್ದಾರೆ. ಹಾಸನದ ಖ್ಯಾತ ಮಹಿಳಾ ಪರ ಹೋರಾಟಗಾರ್ತಿ ರೂಪಾ ಹಾಸನ, ಜನಪರ ಚಳುವಳಿಯ ಮುಖಂಡರಾದ ಧರ್ಮೇಶ್, ಹಿರಿಯ ಪತ್ರಕರ್ತ ವೆಂಕಟೇಶ್ ಮೂರ್ತಿ, ದಲಿತ ಮುಖಂಡ ಮಲ್ಲಪ್ಪ ಸೇರಿದಂತೆ ಅನೇಕರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ಆಯೋಗ ರಚಿಸಿ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿದ್ದಾರೆ. ಆರೋಪಿ ಯಾರೇ ಇರಲಿ, ಇದೊಂದು ಗಂಭೀರ ಸ್ವರೂಪದ ಪ್ರಕರಣ. ಒಂದು ಹನಿ ಟ್ರ್ಯಾಪ್ ಬಗ್ಗೆ, ರಮೇಶ್ ಜಾರಕಿಹೊಳಿಯ ಒಂದು ವಿಡಿಯೋದ ಬಗ್ಗೆ ಅಷ್ಟೆಲ್ಲ ಮಾತಾಡುವ, ಕ್ರಮ ತೆಗೆದುಕೊಳ್ಳುವ ವ್ಯವಸ್ಥೆ ಇಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ರಕ್ಷಣೆಯನ್ನ ಮಾಡಬೇಕಾಗಿದೆ. ಅತ್ಯಾಚಾರ ಪ್ರಕರಣ ದಾಖಲಾಗದೇ ಇರಬಹುದು, ಆದ್ರೆ ಯಾವೆಲ್ಲ ಒತ್ತಡಕ್ಕೆ ಆ ಹೆಣ್ಣು ಮಕ್ಕಳು ಒಳಗಾಗಿದ್ರು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ಹಾಗೆ ಆ ಮಹಿಳೆಯರ ಐಡೆಂಟಿಟಿ ಬಗ್ಗೆ ಗೌಪ್ಯತೆ ಕಾಪಾಡುವುದರ ಜೊತೆ ಅವರಿಗೆ ರಕ್ಷಣೆ ಮತ್ತು ಧೈರ್ಯ ತುಂಬುವ ಕೆಲಸ ಆಗ್ಬೇಕಿದೆ. ತಮಿಳುನಾಡಿನ ಅತಿದೊಡ್ಡ ಲೈಂಗಿಕ ಹಗರಣ ಹೊರಬಿದ್ದಾಗ್ಲೂ ಹೀಗೆ ಆಗಿತ್ತು. ನೂರಾರು ಯುವತಿಯರ ವಿಡಿಯೋ ಅದರಲ್ಲಿತ್ತು. ಅವರನ್ನೆಲ್ಲ ಪ್ರೀತಿ ನಾಟಕ ಆಡಿ ಅತ್ಯಾಚಾರ ಎಸಗಿ ನಂತರ ಬ್ಲಾಕ್ ಮೇಲ್ ಮಾಡಲಾಗಿತ್ತು. ಅದಕ್ಕೆ ಹೋಲಿಸಿದ್ರೆ ಇದು ಅದಕ್ಕಿಂತ ದೊಡ್ಡ ಹಗರಣ. ಇಲ್ಲಿರೋದು ಸಾವಿರಾರು ಹೆಣ್ಣು ಮಕ್ಕಳ ಜೀವ ಮತ್ತು ಜೀವನದ ಪ್ರಶ್ನೆ. ಹಾಸನ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ವಿಶೇಷ ತನಿಖಾ ತಂಡ ಎಸ್ಐಟಿ ರಚಿಸೋಕೆ ರಾಜ್ಯ ಸರ್ಕಾರ ತೀರ್ಮಾನಿಸಿದೆ ಅಂತ ಶನಿವಾರ ರಾತ್ರಿ ಮಾಹಿತಿ ಬಂದಿದೆ. ರಾಜ್ಯ ಮಹಿಳಾ ಆಯೋಗದ ಮನವಿ ಮೇರೆಗೆ ಸರ್ಕಾರ ಈ ಕ್ರಮವನ್ನು ಕೈಗೊಂಡಿದೆ. ಸರ್ಕಾರ ಶೀಘ್ರವಾಗಿ ತನಿಖೆಯನ್ನ ಕೈಗೆತ್ತಿಕೊಳ್ಳದೆ ಇದ್ರೆ ಹಾಸನದಲ್ಲಿ ಬೃಹತ್ ಹೋರಾಟ ಕೂಡ ನಡೆಯಲಿದೆ. ಇದು ಒಂದು ರೀತಿಯ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಂತೆ ಹಾಸನ ಜಿಲ್ಲೆಯಿಂದ ಪ್ರಾರಂಭ ಆಗಲಿದೆ. ಹಾಸನ ಜಿಲ್ಲೆಯಲ್ಲಿ ದಲಿತ ರೈತ ಸಂಘಟನೆಗಳ ಕೇಂದ್ರ, ಬರಹಗಾರರ, ಹೋರಾಟಗಾರರ, ಚಳುವಳಿಗಾರರ ಸಮೂಹವೇ ಇಲ್ಲಿದೆ. ಈ ಪ್ರಕರಣ ಇನ್ನೆಲ್ಲಿಗೆ ಹೋಗಿ ತಲುಪತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.